12ನೇ ತಾರೀಕು ರಿಟೈನ್ ಆದ ನಂತರ ಪ್ರತಿಯೊಂದು ಬ್ರಾಂಚಿಗೂ ಒಂದು ಆಫೀಸು ಇಶ್ಯೂ ಆಗುತ್ತೆ. ಅದೇ ರೀತಿ ನಾವು ಪಡ್ಕೊಂಡ್ವಿ. ಅದನ್ನ ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ಅನ್ನು ಇವತ್ತು ನಾವು ಅನ್ಕೊಂಡಿದ್ದು. ಅದೇ ರೀತಿ ಶೇಕ್ ರೆಹಮಾನ್ ಸರ್ ಮತ್ತೆ ನಮ್ಮ divisional team, Hubli divisional president, zonal team ಎಲ್ಲ ಸೇರಿ ಇನಾಗ್ರೇಷನ್ಗೆ ಒಂದು ಸಹಕಾರ ಕೊಟ್ಟಿದ್ದರಿಂದ ಧನ್ಯವಾದಗಳು. ಅದೇ ರೀತಿ ನಮ್ಮ ಬ್ರಾಂಚಿಂದ ಇದುವರೆಗೂ ಸುಮಾರು ಕಾರ್ಯಗಳು ನಡೆದಿರುತ್ತೆ. ಅದರ ಜೊತೆಗೆ ಜೊತೆಗೆ ನಮ್ಮ ಒಂದು ಕಾರ್ಮಿಕರು ನಮಗೆಲ್ಲ ಸಹಕಾರ ಕೊಟ್ಟಿರೋದ್ರಿಂದ ಈ ಮೂಲಕ ಈ ಒಂದು ಮಟ್ಟಿಗೆ ನಮ್ಮ ಯಶಸ್ಸು ಕಾಣಲು ಸಹಾಯ ಆಗಿದೆ. ಆದ್ದರಿಂದ ಅವರಿಗೆಲ್ಲರಿಗೂ ಮೊದಲು ನಮಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ನಂತರ ಅತಿಥಿಗಳ ಭಾಷಣ ಮೊದಲಿಗೆ ಡಿವಿಷನಲ್ ಪ್ರೆಸಿಡೆಂಟ್ ಎ ಡಿ ಸರ್ ಅವರಿಂದ.
ಹಿಂದ್ಗಡೆ ಸ್ಲೋ ಆಗಿ ನಡ್ಕೊಂಡು ಬರ್ತಾ ಇರ್ತಾರೆ. ಅದು ಹೆಲ್ತ್ ಕಾನ್ಶಿಯಸ್ ಜಾಸ್ತಿ ಇರುತ್ತೆ ಅವ್ರಂತ. ಇನ್ನೊಂದು ರೆಸ್ಪೆಕ್ಟ್. ಅವರು GS ನಾನು ಎಷ್ಟೋ ಜನ ನೋಡಿ.
ಅಂತ ಹೇಳಿದ್ರು. ಎಲ್ಲಕ್ಕೂ ಮೆಟ್ಟಿ ನಿಂತು ಇವತ್ತು ನಮ್ಮ ಬ್ರಾಂಚ್ ಸೆಕ್ರೆಟರಿ ಮೀನಾ ಇರ್ಬೋದು, ಈ ಬ್ರಾಂಚಿನ ಚೇರ್ಮನ್ ಅಂತ ನಾಗರಾಜ್ ಇರ್ಬೋದು, ಇಬ್ರು ಒಟ್ಟಿಗೆ ಸೇರಿ ಇವತ್ತು ಜೋಡೆತ್ತಿನ ತರ ಕೆಲಸ ಮಾಡಿ ಇವತ್ತು ಇಷ್ಟೊಂದು ಜನ ಸೇರಿಬಿಟ್ಟು ಈ ಒಂದು ಬ್ರಾಂಚ್ ಓಪನ್ ಮಾಡಿ ಈ ಬ್ರಾಂಚ್ ಮಾಡ್ಲಿಕ್ಕೆ ಇಷ್ಟೊಂದು ಜನ ಬಂದಾರ ಅಂತ ಹೇಳಿದ್ರೆ ಅವರು ಮಾಡ್ತಿದ್ದಂತ ಕೆಲಸಗಳು. ಇವತ್ತು ಅವತ್ತು ಈ ಬ್ರಾಂಚ್ ಅಲ್ಲಿ ADN ಇರ್ಬೋದು, ಸ್ಟೇಷನ್ ಮಾಸ್ಟರ್ ಇರ್ಬೋದು, ಬೇರೆ ಎಲೆಕ್ಟ್ರಿಕ್ ಯಾವುದೇ ಬ್ರಾಂಚ್ ಇದ್ರು ಅವರ ಕೆಲಸಗಳನ್ನ ಮಾಡಿ ಇವತ್ತು ಇಷ್ಟೊಂದು ಜನ ಸೇರೋದ ಕಾರಣಕ್ಕೆ ಅವ್ರ ಬ್ರಾಂಚಿನ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ಕಾರಣ ಸಾಕ್ಷಿಭೂತ ಅಂತ ಹೇಳಿದ್ರೆ ಇವರು ಇರ್ತಕ್ಕಂಥ ಜನ ಸಾಕ್ಷಿ. ಇದನ್ನ ಈ ಬಂಗಾರಪೇಟೆ ಬ್ರಾಂಚರು ಇದೇ ರೀತಿ ಮುಂದುವರಿಸಿ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ.
ಒಂದು ವರ್ಷ ಆಗಿದೆ ರೆಕಗ್ನೈಸ್ ತಗೊಂಡು, ಲಾಸ್ಟ್ ಡಿಸೆಂಬರ್ 12 ತಗೊಂಡಿದ್ದರಿಂದ. ಆದ್ರೆ ಒಂದು ನಾನು ಹೇಳ್ಬೇಕಾದ ಏನಂದ್ರೆ, ಬ್ಯಾಂಗ್ಳೂರ್ ಡಿವಿಷನ್ ಒಂದು ಮಾತ್ರ ಕಷ್ಟ ಬಿದ್ದಿಲ್ಲ ಅಂದ್ರೆ ನಾವು ಇಲ್ಲಿ ಕೂತ್ಕೊಳ್ಳೋ ಜಾಗ ಸಿಗ್ತಾ ಇರ್ಲಿಲ್ಲ, ಅರ್ಥ ಆಯ್ತಾ? ಯಾಕಂದ್ರೆ ಅಲ್ಲೇ ಹುಬ್ಬಳ್ಳಿ ನಾನು ಹೆಚ್ಚು ಕಡಿಮೆ 2006 ನಿಂದ 2018 ವರೆಗೂ ನಾನು ಪ್ರೆಸಿಡೆಂಟ್ ಆಗಿದ್ದೆ. ಆದ್ರೆ ನಮ್ಮ ದುರದೃಷ್ಟದಿಂದ ಎಕ್ಸ್ ಜನರಲ್ ಸೆಕ್ರೆಟರಿ ಅವರು ಇಲ್ಲ, ತೀರೋಗಿದ್ದಾರೆ. ಆದ್ರೆ ಅವರಿಂದ ಈ ಆರ್ಗನೈಸೇಷನ್ ಹಾಳು ಮಾಡ್ಬಿಟ್ಟಿದ್ರು. ಅದನ್ನ ಎದ್ದು ಬೀಳಿಸ್ಬೇಕು, ಅದು ಕೂರಿಸ್ಬೇಕು ಅಂದ್ರೆ ಅವ್ರನ್ನ ನಾನು general secretary southern NFIR general secretary Aravai sir ಮತ್ತು ಪ್ರೆಸಿಡೆಂಟ್ ಕುಮಾರ್ ಸಿಂಗ್ ಮಾತಾಡಿ, ನಾನು ಇನ್ನು ಬಿಟ್ಟು ಹೋಗ್ತೀನಪ್ಪ, ನಾನು ಬೇಡ, ಅವನ್ನ ತೆಗಿಬೇಕಿದ್ರೆ ನೀ ನಾ ಮಾಡೋ ಕೆಲಸಕ್ಕೆ ಪರ್ಮಿಷನ್ ಕೊಟ್ರೆ ನಾನು ಮಾತ್ರ ನೀವು ಇರ್ತೀನಿ, ಇಲ್ಲಾಂದ್ರೆ ನಾನು ಹೋಗ್ತೀನಿ ಅಂತ ಹೇಳಿದೆ. ಆಯ್ತು, ನಾವು ಇಬ್ಬರು ನೀವು ಜೊತೆಗಿರ್ತೀವಿ, ನೀವು ಏನ್ ಮಾಡ್ತೀರೋ ಮಾಡಿ ಅಂತ ಹೇಳಿದ ಮೇಲೆ ನಾನು ಆಕ್ಷನ್ ತಗೊಂಡು ಅವ್ರ ಅಪ್ಪ ಮಗನ ಸಾಮ್ರಾಜ್ಯ ತರ ಇಟ್ಕೊಂಡು ಕೂತಿದ್ರು. ಓಪನ್ ಆಗಿ ನಾನು ಹೇಳ್ತಾ ಇದ್ದೆ ಅಂದ್ರೆ ನಾವು ಅಷ್ಟು ನೋವಾಗಿಂದ ಹೇಳ್ತಾ ಇರೋದು ನಾವು. ಆದ್ರೆ ಯಾವ ಒಬ್ಬ ಎಂಪ್ಲಾಯಿ ಬಂದರೂ ಕೂಡ ಯಾರೇ ಡಿವಿಷನ್ ಆಫೀಸರ್ ಬಂದರೂ ಕೂಡ, ಯಾರೇ ಸೆಂಟ್ರಲ್ ಆಫೀಸರ್ ಬಂದರೂ ಕೂಡ ನಮಸ್ಕಾರ ಮಾಡಿದ್ರೆ ತಲೆ ತಲೆ ತಿರುಗಿಬಿಡೋರು. ಯಾರಿಗೂ ರೆಸ್ಪೆಕ್ಟ್ ಕೊಡ್ತಾ ಇರ್ಲಿಲ್ಲ, ಜನಗಳು ಸೇರ್ತಾ ಇರ್ಲಿಲ್ಲ. ಆ ಪರಿಸ್ಥಿತಿಯಲ್ಲಿ ಈ ಸತಿ ನೆಕ್ಸ್ಟ್ ಬರೋ ಎರಡು ಸತಿ ಅವ್ರ ಕೈನಲ್ಲಿ ಸೋತೋಗಿದ್ದೀವಿ. ಲಾಸ್ಟ್ 2013 ಕೂಡ ನಾವು 380 ಚೇಂಜ್ ಅಲ್ಲಿ ನಾವು ಸೋತೋಗಿದ್ದೀವಿ. ಇನ್ಮೇಲೆ ನಾವು ಅವ್ರು ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ನೀವು ಪರ್ಮಿಷನ್ ಕೊಟ್ಟರೆ ನಾವು ಆಕ್ಷನ್ ತಗೋತೀನಿ ಅಂತ ಹೇಳ್ಬಿಟ್ಟೆ. ಆದ್ರೆ ಇದು ದೊಡ್ಡ ಸ್ಟೇ. ನಾವು ವರ್ಕಿಂಗ್ ಕಮಿಟಿಗೆ ಇದು ನಾನೇನ್ ಹೇಳಂದ್ರೆ, ನಿಯರ್ಲಿ ಒಂದು 60 ಲಕ್ಷ ರೂಪಾಯಿ ತಿನ್ಬಿಟ್ಟು ಕೂತಿದ್ರು. ಅದಕ್ಕೂ ಕೇಸ್ ನಾವು ಲೆಟರ್ ಕೊಟ್ಟಿದ್ಮೇಲೆ ಅವರು ನನಗೆ ಎಲ್ಲ ನಾನು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟ. ಎಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, ದುಡ್ಡು ಕೊಟ್ಬಿಟ್ಟಿದ್ದೀನಿ ಹೇಳ್ಬಿಟ್ಟ. ಸೊ ಅದಕ್ಕೆ ಆಕ್ಷನ್ ತಗೊಂಡ ಮೇಲೆ ಅವರೆಲ್ಲ ತೆಗೆದ್ಬಿಟ್ಟು ನಾವು ಕೋರ್ಟ್ ಕಚೇರಿಗೆ ಹೋಗಿ ಕೋರ್ಟ್ನಲ್ಲಿ 2 ವರ್ಷ, ನಿಯರ್ಲಿ ಒಂದು ವರ್ಷ ನಾವು ಫೈಟ್ ಮಾಡಿ ಅದನ್ನ ಕೂಡ ಹೋಗಿ ನಾವು ಅದರ ಡೈರೆಕ್ಷನ್ ತಗೊಂಡು ಡೆಲ್ಲಿನಲ್ಲಿ ಮೀಟಿಂಗ್ 4-10 ಸತಿ ಮೀಟಿಂಗ್ ಮಾಡಿ ಅದನ್ನ ಅವ್ರನ್ನ ತೆಗೆದ್ಬಿಟ್ಟಿವಿ. ತೆಗೆದ್ಬಿಟ್ಟು ಕೂಡ ಕೇಸ್ ಹಾಕಿ ನಡೀತಾ ಇದ್ದಾರೆ. ಆದ್ರೆ ನಾವು ಈ ಪರಿಸ್ಥಿತಿ ಹ್ಯಾಕ್ ನಾನು ಹೇಳ್ತೇನೆ ಅಂದ್ರೆ, ಇವಾಗ ಎಂಟೈರ್ ಸೌತ್ ವೆಸ್ಟರ್ನ್ ರೈಲ್ವೆ ಇವತ್ತು ಒಂದು ನಾವು ಕೂರ್ಬೇಕಂದ್ರೆ ಒಂದು ವರ್ಷ ಆಗಿದೆ ನಮ್ಗೆ ಇನ್ನೊಂದು ಕೂಡ. ಯಾಕಂದ್ರೆ 17 ವರ್ಷದಿಂದ ಅಕಾಮಿಡೇಷನ್ ಇಲ್ಲ. ಇವತ್ತವರೆಗೂ ಹುಬ್ಬಳ್ಳಿಯಲ್ಲಿ ಅಕಾಮಿಡೇಷನ್ ಕೊಟ್ಟಿಲ್ಲ, ಡಿವಿಷನ್ ಆಫ್ ಅಕಾಮಿಡೇಷನ್ ಕೊಟ್ಟಿಲ್ಲ, ಬೆಂಗಳೂರಿನಲ್ಲಿ ಕೊಟ್ಟಿಲ್ಲ, ಮೈಸೂರಲ್ಲಿ ಏನೋ ನೆಕ್ಸ್ಟ್ ವಿತಿನ್ 10 ಡೇಸ್ ಅಲ್ಲಿ ಕೊಟ್ಟಿಲ್ಲ ಅಂತ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಆದ್ರೆ ಪ್ರೇಮ್ ಆಫೀಸಲ್ಲಿ 10 ಬೈ 10, 10 ಬೈ 10 ನಲ್ಲಿ ಇವನ್ ನನಗೆ ಕೂಡ GM ಆಫೀಸಲ್ಲಿ ಇನ್ನು ನನಗೆ ಅಕಾಮಿಡೇಷನ್ ಕೊಟ್ಟಿಲ್ಲ. ನಾನು GM ನೋಡಿದ್ದೀವಿ, ಎಲ್ಲ ನೋಡಿದೆ. ಆದ್ರೆ ನಾನು ಹೇಳ್ದೆ, ನೀವು ಕೊಡಿ, ನಾ ಕೊಡೋಕು, ನೀವು ಅಕಾಮಿಡೇಷನ್ ಕೊಟ್ಟಿಲ್ಲ ಪರವಾಗಿಲ್ಲ, ನಾನು ಈ ಶಾಮಿಯಾನ ಹಾಕಿ ನಾನು ಇಲ್ಲಿ ಕೆಲಸ ಮಾಡ್ತೀನಿ, ರೆಡಿ ಆಗಿದ್ದೀನಿ. ನಾನು ಈ ಸಂಘ ನಾನು ಬೆಳೆಸಬೇಕು, ನೀವು ಅಕಾಮಿಡೇಷನ್ ಕೊಟ್ಟಿಲ್ಲ ಬೆಳ್ಸಕ್ ಆಗಲ್ಲ ಅಂತ ನಾನು ಹೇಳಿಲ್ಲ. ನಾನು ಬೆಳೆಸೇ ಬೆಳೆಸ್ತೀನಿ ಅಕಾಮಿಡೇಷನ್ ಅಂತ ಹೇಳಿ ಅವರಿಗೆ ಆಫೀಸ್ ಥ್ರೆಟನ್ ಮಾಡಿದೆ. ಆವಾಗ ಇವಾಗ ಒಂದು ಬ್ರಾಂಚ್ ಇವಾಗ GM office ನನಗೆ ಒಂದು ಅಕಾಮಿಡೇಷನ್ ಕೊಡ್ತಾ ಇದ್ದಾರೆ ಆಫೀಸ್. ಇದನ್ನೆಲ್ಲ ನಾವು ಕೆಲಸ ಇವತ್ತಿಂದ ನಾವು AGSNFI ಇಂದ 17 ವರ್ಷ ನಾವು ಏನಂದ್ರೆ ಮೆಂಬರ್ಶಿಪ್ ಇಂಪಾರ್ಟೆಂಟ್. 17 ವರ್ಷ ಮೆಂಬರ್ಶಿಪ್ ಮಾಡಿ ಪ್ರತಿ ಒಂದು ದಿವಸ ಲೇಬರ್ ಕಮಿಷನ್ ಮಾಡಿ ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೆ ತನಕ ಆರ್ಗನೈಸೇಷನ್ ಬೆಳೆಸೋಕೆ ಮುಂದಕ್ಕೆ ನಿಮಗೆ ರೆಕಗ್ನೈಸ್ ಪವರ್ಸ್ ಇರೋದು, ಇಲ್ಲಾಂದ್ರೆ ಇರೋದಿಲ್ಲ. ಆ ತರ ಈವನ್ ಬೆಂಗಳೂರು ಡಿವಿಷನ್ 2,500 ಮೆಂಬರ್ಶಿಪ್ ಮಾಡ್ತಾ ಇದ್ವಿ. 2 ವರ್ಷ.